Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಕುಂಬಳಕಾಯಿ ಬಿಟ್ಟಿತ್ತು. ಹಾಗೆ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಬೆಕ್ಕಂತೂ ನಮ್ಮ ಜೊತೆಗೇನೆ, ಎಲ್ಲಿ ಹೋದರೂ ಅಲ್ಲೇ ಬರುತ್ತೆ. ಅದಕ್ಕೆ ನಮ್ಮಮ್ಮಗೆ ತೋಟಕ್ಕೆ ಹೋದಾಗ ಕೆಲಸ ಮಾಡೋ ಟೈಮಲ್ಲಿ ಬೋರ್ ಆಗಲ್ಲ. ಯಾಕೆ ಹೇಳಿ? ಬೆಕ್ಕು ಜೊತೆಗೆ ಇರುತ್ತೆ, ಆಟ ಆಡ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲೇ ನಮ್ಮ ಮನೆ ಹತ್ರ ಅಂತಲೇ ಹೇಳಿದೆ, ಒಂದು ಬಳ್ಳಿ ಇತ್ತು. ಏನಿಲ್ಲ, ಒಂದು ಎರಡು ಕಾಯಿ ಮೂರೇನೋ ಬಿಟ್ಟಿತ್ತು. ನೋಡೋಕ್ಕೆ ಒಂದು ಸ್ವಲ್ಪ ಹಣ್ಣು ಟೈಪಲ್ಲಿತ್ತು, ಕಾಯಿ ಟೈಪಲ್ಲಿತ್ತು. ಬಟ್ ಅಂಗಡಿಯಲ್ಲಿ ಸಿಗೋ ಕೆಂಬಡೆ ಕಾಯಿ ಅಲ್ಲ ಇದು. ಸಾರಿ, ನಮ್ಮ ಭಾಷೆಲಿ ನಾವು ಕೆಂಬಡೆ ಕಾಯಿ ಅಂತೇಳಿ ಅಭ್ಯಾಸ. ಸಿಹಿ ಕುಂಬಳ ಒಂದು ಸ್ವಲ್ಪ ಕಾಯಿ ಆಗಿರುವಾಗನೇ ಪಲ್ಯ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆ ಇವತ್ತು ನಾನು ರೊಟ್ಟಿ ಜೊತೆಗೆ ಕುಂಬಳ ಪಲ್ಯ ಮಾಡ್ತಾಯಿದ್ದೀನಿ. ಇದೇ ಸಾಕು ಅಂತ ಹೇಳಿಬಿಟ್ಟು ಇದನ್ನೇ ನಮ್ಮಮ್ಮ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳಿದೆ, ಆ ಅಂಗಡೀಲಿ ಸಿಗೋ ಕೆಂಬಡೆನೇ ಬೇರೆ, ನಮ್ಮ ಹಳ್ಳಿ ಕಡೆ ಸಿಗೋ ಕೆಂಬಡೆ ಬೇರೆ. ಆ ಟೇಸ್ಟಿಗಿಂತ ಈ ಟೇಸ್ಟು ಸ್ವಲ್ಪ ಸಖತ್ತಾಗೇ ಇರುತ್ತೆ ಅಂತ ಹೇಳ್ತೀನಿ. ಒಂದು ಸ್ವಲ್ಪ ಕಟ್ ಮಾಡಲಿಕ್ಕೆ ಸರ್ಕಸ್ ಮಾಡಿದೆ ನಾನು. ಹಾಗೆ ಊರಿಂದ ತೊಗೊಂಡು ಬರ್ತಾ ನಾನು ಇಲ್ಲೇ ನಮ್ಮ ಮೈಸೂರು ಮನೇಲೇ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಅದರ ಮೇಲೆ ಕಟ್ ಮಾಡಿಕೊಂಡೆ. ನೋಡಿ, ಇದು ಅದರ ಕಟ್ ಮಾಡಿದ ಜಾಗದಲ್ಲಿ ಈ ರೀತಿ ಗಮ್ ಟೈಪಲ್ಲಿದೆ. ಹಾಗೆ ನಾನು ಇಲ್ಲಿ ಲೈಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಇದ್ದಿದ್ರೆ ಕತ್ತಿಲೇ ಕಟ್ ಮಾಡೋರು, ಬಟ್ ನನಗೆ ಕತ್ತಿಯಲ್ಲೂ ಸಿಗಲಿಲ್ಲ, ಅದಕ್ಕೆ ಚಾಕಲ್ಲೇ ಕಟ್ ಮಾಡಿಕೊಂಡೆ. ಹಾಗೆ ಕೆಂಬಡೆಕಾಯಿ ಪಲ್ಯಕ್ಕೆ ನಾನು ಏನೆಲ್ಲ ತಗೊತಾ ಇದ್ದೀನಿ ಅಂತಂದರೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಆಮೇಲೆ ಒಗ್ಗರಣೆ ಸೊಪ್ಪು ಸ್ವಲ್ಪ ಒಣಗಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸಿನಕಾಯಿ ಒಂದು 3-4 ಇದಿಷ್ಟು ಹಾಕಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸಣ್ಣ ಚಾಕಲ್ಲೇ ಕಟ್ ಮಾಡ್ಕೊತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಒಳಗೆ. ಇದರ ಬೀಜ ಕೂಡ ತುಂಬ ಉಪಯೋಗ ಇದೆ. ಹಾಗೆ ನಾನೊಂದು ಸ್ವಲ್ಪ ಬೀಜ ಎತ್ತಿಟ್ಕೊಂಡಿದ್ದೀನಿ ನೆಡಲಿಕ್ಕೆ. ಏನೂ ಇಲ್ಲ, ಒಂದು ಬೀಜ ಹಾಕಿ ಒಂದು ಸ್ವಲ್ಪ ಗೊಬ್ಬರ ಹಾಕಿ ನೀರು ಹಾಕಿದ್ರೆ ಸಾಕು, ಅದಾಗೆ ಚೆನ್ನಾಗಿ ಹುಟ್ಕೊಳ್ಳುತ್ತೆ. ನೆಲದಲ್ಲಿ ತುಂಬ ಕಾಯಿನೂ ಹಾಗೆ ಬಿಟ್ಕೊಳ್ಳುತ್ತೆ. ಹೀಗೆ ಅಡ್ಡಡ್ಡ ಕಟ್ ಮಾಡ್ಕೊತಿದ್ದೀನಿ ನಾನು. ಸ್ವಲ್ಪ ಕಟ್ ಮಾಡಲಿಕ್ಕೆ ಕಷ್ಟ ಆಯಿತು ಅಂತ ಹೇಳಿದೆ ಅಲ್ವಾ, ಸ್ವಲ್ಪ ಗಟ್ಟಿ ಇತ್ತು ಕುಂಬಳಕಾಯಿ. ಬೀಜನ ಈ ರೀತಿ ಮೇಲೆ ತಕ್ಕೋಬೇಕು. ಹಾಗೆ ಸ್ವಲ್ಪ ಸ್ವೀಟು ಕೂಡ ಇದೆ. ಕೆಲವ್ರಿಗೆ ಸಿಹಿ ಕುಂಬಳ ಇಷ್ಟ ಆಗಲ್ಲ, ಬಟ್ ಅದರಿಂದ ಉಪಯೋಗಗಳೆಲ್ಲ ಎಷ್ಟೇ ಇದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ತಿನ್ನಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಬೀಜಗಳನ್ನ ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ನಾನು ಮತ್ತೆ ವಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂಟಂಟಾಗಿತ್ತು, ಹಾಗಾಗಿ.
ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಕಟ್ ಮಾಡಿದ ಈರುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ತಿರುಗಿಸ್ಕೊತೀನಿ ನಾನು. ಹಾಗೆ ಜೀರಿಗೆ ಒಂದು ಸ್ವಲ್ಪ ಹಾಕ್ಕೊತೀನಿ. ಒಂದು ಸಣ್ಣ ಕೆಂಪಗೆ ಬರುವ ಹಾಗೆ ತಿರುಗಿಸ್ಕೊಳ್ಬೇಕು. ನನ್ನ ಹಸ್ಬೆಂಡ್ಗೆ ಕುಂಬಳಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವರಿಗೆ ಸ್ಪೆಷಲ್ ಆಗಿ ಇವತ್ತು ಕುಂಬಳಕಾಯಿ ಪಲ್ಯ ರೊಟ್ಟಿ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪೌಡರು, ಗರಂ ಪೌಡರ್, ಮೆಣಸಿನ ಪೌಡರ್ ಹಾಕ್ಕೊಂಡು ಹಾಗೆ ಸಣ್ಣಗೆ ತಿರುಗಿಸ್ಕೋಬೇಕು. ಹಾಗೆ ಕಟ್ ಮಾಡಿದ ಟೊಮೆಟೊನ ಕೂಡ ಇವಾಗ ಹಾಕ್ತಾ ಇದ್ದೀನಿ. ಟೊಮೆಟೊ ಹಾಕಿ ಕೆಂಪಗೆ ಬಂದ ನಂತರ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ನೋಡಿಬಿಟ್ಟು ಹಾಕ್ಕೊತೀನಿ. ಇವಾಗ ನೀರಲ್ಲಿ ಹಾಕಿಟ್ಟಿದ್ದ ಸಿಹಿ ಕುಂಬಳನ ನಾನು ಇವಾಗ ಆ ಮಸಾಲೆಗೆ ಹಾಕ್ಕೊತೀನಿ. ಕುಂಬಳಕಾಯಿ ಇವಾಗ ಸ್ವಲ್ಪ ಗಟ್ಟಿ ಗಟ್ಟಿ ಕಾಣಿಸ್ತಾ ಇದೆ, ಆಮೇಲೆ ಬೆಂದ ನಂತರ ಮೆತ್ತಗೆ ಆಗುತ್ತೆ. ಹೀಗೆ ಪಾಕ ಜೊತೆಗೆ ಈಗ ನಾನು ತಿರುಗಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ಅಡಿ ಹಿಡಿಯದ ಹಾಗೆ. ಇವಾಗ ಉಪ್ಪು ಹಾಕ್ಕೊತೀನಿ. ಆಮೇಲೆ ಹಾಗೆ ತಿರುಗಿಸ್ಕೊಬಿಟ್ಟು ಮುಚ್ಚಿಡುವ. ನೋಡಿ, ಇವಾಗ ಸಿಹಿ ಕುಂಬಳ ಬೆಂದಿದೆ, ಮೆತ್ತಗೆ ಕೂಡ ಆಗಿದೆ, ಘಮ್ ಘಮ ಅಂತ ಬರ್ತಾ ಇದೆ ನೋಡಿ ಈ ರೀತಿಯಾಗಿ. ಹಾಗೆ ನಾನು ರೊಟ್ಟಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಅನ್ನನ ತೆಗೆದಿಟ್ಟಿದ್ದೆ, ಸ್ವಲ್ಪ ಬಿಸಿ ಇತ್ತು ಆರ್ಲಿ ಅಂತ ಹೇಳಿಬಿಟ್ಟು. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೋಡಿಕೊಂಡು ನಾನಿಲ್ಲಿ ಅಕ್ಕಿ ಹುಡಿ ಹಾಕ್ಕೊತಾ ಇದ್ದೀನಿ. ಇದು BT rice ಅಕ್ಕಿ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಕೆಲವರು ಈಗ ಕಲಿಸ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಿಕ್ಸಿ ಕೂಡ ಮಾಡ್ಕೊತಾರೆ, ಬಟ್ ನನಗೆ ಇಷ್ಟ ಇಲ್ಲ, ನನ್ನ ಕೈಯಲ್ಲೇ ಈ ರೀತಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಕೈಗೆ ಒಳ್ಳೆ ವ್ಯಾಯಾಮ, ಸ್ವಲ್ಪ ನೋವಾಗುತ್ತೆ ಪರವಾಗಿಲ್ಲ. ನೋಡಿ ಈ ರೀತಿ ಉಂಡೆ ಆಗಿದೆ. ನಾನಿವಾಗ ಸಣ್ಣ ಸಣ್ಣ ಉಂಡೆಯಾಗಿ ಒಂದು 5 ಉಂಡೆನ ಈ ರೀತಿ ಮಾಡಿಟ್ಕೊತೀನಿ. ರೊಟ್ಟಿ ತಟ್ಟಲಿಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ರೌಂಡಾಗಿ ಕಟ್ ಮಾಡಿಕೊಂಡೆ. ರೊಟ್ಟಿನ ಈ ರೀತಿಯಾಗಿ ಒಂದು ಸೈಡ್ ತಟ್ಟಿ ಮತ್ತೊಂದು ಸೈಡು ತಿರುಗಿಸಿ ಮತ್ತೆ ಈ ರೀತಿಯಾಗಿ ಸ್ವಲ್ಪ ನೀರು ಹಾಕೊಂಡು ತಟ್ಕೋಬೇಕು. ನೋಡಿ ರೊಟ್ಟಿ ಇವಾಗ ರೌಂಡಾಗಿ ಚೆನ್ನಾಗಾಗಿದೆ. ಇವಾಗ ಎಲ್ಲ ರೊಟ್ಟಿಗಳನ್ನ ತಟ್ಟಿ ನಾನು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಬೇಕಾದರೆ ಕೆಲವರು ಇಲ್ಲಿ ರೊಟ್ಟಿ ಮಾಡಿಕೊಂಡೇ ಹಾಗೆ ಅಲ್ಲಿ ಕಾಯಿಸ್ಕೊತಾರೆ, ಬಟ್ ನಾನೆಲ್ಲ ರೆಡಿ ಮಾಡಿಟ್ಕೊಂಡು ಮತ್ತೆ ಕಾಯಿಸ್ಕೊತಾ ಇದ್ದೀನಿ, ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಓಡಿಟ್ಟಿದ್ದೀನಿ ಬಿಸಿ ಆಗಲಿಕ್ಕೆ, ಬಿಸಿ ಆಗಿದೆ. ರೊಟ್ಟಿನ ಇವಾಗ ಓಡಿಗೆ ಹಾಕೊಂಡ್ರಾಯ್ತು. ನೀವು ಏನೇ ಹೇಳಿ ಹಳ್ಳಿ ಕಡೆ ಈ ಕೆಂಡದಲ್ಲಿ ಸುಟ್ಟ ರೊಟ್ಟಿ ಟೇಸ್ಟ್ಗಿಂತ ಈ ಗ್ಯಾಸಲ್ಲಿ ಸುಟ್ಟಿದ್ದು ಅಷ್ಟು ಟೇಸ್ಟ್ ಬರಲ್ಲ. ಹಾಗೆ ಇಲ್ಲಿ ಸೆಟ್ಟಗ ಮತ್ತು ಇಕ್ಳ ಅಂತಿದೆ, ಆ ಸೆಟ್ಟಗಲ್ಲಿ ಈ ರೀತಿ ರೊಟ್ಟಿನ ತಿರುಗಿಸ್ಕೊತಿದ್ದೀನಿ. ಈ ಕಡೆ ಕಾದ ನಂತರ ಅದನ್ನು ಆ ಕಡೆಗೆ ಶಿಫ್ಟ್ ಮಾಡಿಕೊಂಡು ಮತ್ತೆ ಕಾಯಿಸ್ಕೋಬೇಕು. ರೊಟ್ಟಿ ಸುತ್ತ ಕೆಂಪಗೆ ಬರಬೇಕು, ಆಗ ಬೆಂದಿರುತ್ತೆ. ಹಾಗೆ ಈ ಗ್ಯಾಸ್ ಸ್ಟವ್ ಕೂಡ ಪೊಕ್ಕಳ ಬರುತ್ತೆ.
ಹಾಗೆ ಎಲ್ಲ ರೊಟ್ಟಿಗಳನ್ನ ನಾನು ಈ ರೀತಿಯಾಗಿ ಕಾಯಿಸ್ಕೊಂಡಿದ್ದೀನಿ. ಇವಾಗ ಎಲ್ಲ ರೊಟ್ಟಿನ ಕಾಯಿಸ್ಕೊಂಡಾಗಿದೆ. ಹಾಗೆ ನಾಷ್ಟಕ್ಕೆ ಕೂಡ ರೆಡಿ ಆಯಿತು. ಒಂದು ತಟ್ಟೆಗೆ ನಾನು ಕುಂಬಳಕಾಯಿ ಪಲ್ಯ ಹಾಗೆ ಎರಡು ರೊಟ್ಟಿ ತಗೊಂಡಿದ್ದೀನಿ. ಬಿಸಿ ರೊಟ್ಟಿಗೆ ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಮಜವಾಗಿರುತ್ತೆ. ಇದು ನಮ್ಮ ಮನೇಲೇ ಮಾಡಿದ ತುಪ್ಪ. ಆಹಾ, ಬಿಸಿ ರೊಟ್ಟಿಗೆ ತುಪ್ಪ, ಸಿಹಿ ಕುಂಬಳಕಾಯಿ ಪಲ್ಯ ಇವೆಲ್ಲನೂ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಆಗಿದೆ. ಸಿಹಿ ಕುಂಬಳಕಾಯಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಲಾಭಗಳಿದೆ. ಏನೆಲ್ಲ ಇದೆ ಅಂತ ಹೇಳಿದರೆ vitamin A, vitamin E, vitamin C, iron ಅಂಶ, ಕ್ಯಾಲ್ಸಿಯಂ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಒಳಗೊಂಡಿದೆ. ಕುಂಬಳಕಾಯನ್ನು ಎಲ್ಲರೂ ತಿನ್ನಲು ಇಷ್ಟಪಡಲ್ಲ, ಆದರೆ ಇದೆಲ್ಲ ರೀತಿಯ ಕಾಯಿಲೆಗಳಿಂದ ನಮ್ಮನ್ನ ರಕ್ಷಿಸ್ತದೆ. ಅದು ಅಲ್ಲದೆ ಇದರ ಬೀಜದಿಂದ ಕೂಡ ನಮ್ಮ ದೇಹಕ್ಕೆ ಆಗೋ ಲಾಭಗಳು ತುಂಬಾ ಇದೆ. ಇದರ ಸೊಪ್ಪನ್ನು ಕೂಡ ಪಲ್ಯ ಮಾಡಿ ತಿಂತಾರೆ. ಇದಿಷ್ಟು ಸಿಹಿ ಕುಂಬಳಕಾಯಿಯ ಲಾಭಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸಿಹಿ ಕುಂಬಳಕಾಯಿ ಪಲ್ಯ ಅದ್ರ ಜೊತೆಗೆ ರೊಟ್ಟಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Okay friends, bye.